Hello, good morning. ಹೇಗಿದ್ದೀರಾ ಎಲ್ಲ? After so so long years, back to YouTube again. ಆಯ್ತಲ್ವಾ, ಒಂದು 2 to 3 years ಆಯಿತು ಅನಿಸುತ್ತೆ ಯೂಟ್ಯೂಬ್ನ ಬಿಟ್ಟು. ನೋಡಿ, ರೀಸ್ಟಾರ್ಟ್ ಮಾಡೋಣ. ಎಲ್ಲದಕ್ಕೂ ಒಂದು ರೀಸ್ಟಾರ್ಟ್ ಅಂತ ಇದ್ದೇ ಇರುತ್ತೆ, ಹಾಗೆ ನಮಗೂ ರೀಸ್ಟಾರ್ಟ್. ಸೊ ರೀಸ್ಟಾರ್ಟ್ ಮಾಡೋಣ. ಸೊ ಲಾಂಗ್ ಫಾರ್ಮೆಟ್ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಯಿತು ಅಂದರೆ ಹಾಕ್ತೀನಿ, ಇಲ್ಲ ಅಂದರೆ ಸ್ಕೆಡ್ಯೂಲ್ನ ಮೇಂಟೈನ್ ಮಾಡಿಕೊಂಡು ಶಾರ್ಟ್ ವೀಡಿಯೋಸ್ನಾದರೂ ಹಾಕ್ತೀನಿ. ಜಸ್ಟು ಎಂಗೇಜ್ ಆಗಿರೋಣ. ಶಾರ್ಟ್ ವೀಡಿಯೋಸ್ ಆಗಲಿ, ಲಾಂಗ್ ವೀಡಿಯೋಸ್ ಆಗಲಿ, ಯಾವುದಾದ್ರೇನು ಜಸ್ಟ್ ಎಂಗೇಜ್ ಆಗಿರೋಣ. ಸೊ ಮೊದಲನೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದು ಯಾವುದರಿಂದ? ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಆಗಿ ಮಾಯ್ಶ್ಚರೈಸರ್, ಟೋನರ್ ಯೂಸ್ ಮಾಡಿ, ಮಾಯ್ಶ್ಚರೈಸರ್ ಯೂಸ್ ಮಾಡಿ ಆ್ಯಂಡ್ ಸನ್ಸ್ಕ್ರೀನ್ನ ಯೂಸ್ ಮಾಡಿದ್ದೀನಿ. ಜಿಮ್ಮಿಗೆ ರೆಡಿ ಆಗ್ತಾಯಿದ್ದೀನಿ. ಸೊ ಜಿಮ್ಮಿಗೆ ಹೋಗೋಣ. ಜಿಮ್ಮಿಗೆ ಹೋಗಿ ಏನು ವರ್ಕೌಟ್ಸ್ ಇದೆ ಇವತ್ತು ಅಂತ ನೋಡೋಣ. ಸೊ ನಥಿಂಗ್, ತುಂಬ ಏನೂ ಮಾಡ್ಕೊತಾ ಇಲ್ಲ, because ಜಿಮ್ಮಿಗೆ ಹೋಗ್ತಾ ಇದ್ದೀನಲ್ಲ. ಸೊ ಸನ್ಸ್ಕ್ರೀನ್ ಅಂತೂ ಇದ್ದೇ ಇರುತ್ತೆ ಯಾವಾಗ್ಲೂ, ಅದು ಅಂತೂ ಮಿಸ್ ಮಾಡೋದಿಲ್ಲ. So toner, moisturizer, sunscreen, that's it. Simple makeup. It's not a makeup, it's a skin routine. So okay, get ready. So ಆಯಿತು, ರೆಡಿ ಎಲ್ಲ ಆದೆ. ಇನ್ನು ಏನು ಮಾಡಬೇಕು ಅಂತ ನೋಡೋಣ. ನೆಕ್ಸ್ಟ್ ಒಂದು ಸೀಕ್ರೆಟ್ ಡ್ರಿಂಕ್ಸ್ ಇದೆ ನಂದು, ಗೊತ್ತಾಯ್ತಾ ಇದೇನು ಅಂತ? ಆಮ್ಲ, ನಲ್ಲಿಕಾಯಿ. ಸೊ ನಲ್ಲಿಕಾಯಿ ಜ್ಯೂಸ್ ಕುಡಿಯೋಣ ಹೋಗೋದಕ್ಕಿಂತ ಮುಂಚೆ. ಎನರ್ಜಿನೂ ಇರುತ್ತೆ and it's a good drinks actually. So ಎನರ್ಜಿನೂ ಇರುತ್ತೆ ಆ್ಯಂಡ್ ಹೇರಿಗೆ ಒಳ್ಳೆಯದು, ಆ್ಯಕ್ಟಿವ್ ಆಗಿರ್ತೀರ, ವಿಟಮಿನ್ ಸಿ ಸಿಗುತ್ತೆ. ಸೊ ಹಾಗೆಯೇ ಒಂದು ಪ್ರೋಟೀನ್ ಬೌಲ್ನ ತೊಗೊಳೋಣ. ನೋಡಿ, ಈ ಪ್ರೋಟೀನ್ನ ತೊಗೊಳೋಷ್ಟೊತ್ತಿಗೆ ನಾನು ಮನೆಯೇ ಕಟ್ಬಿಡ್ಬೋದಾಗಿತ್ತು, but still it's a very important. Protein is very important for gym rats. So ಆಯಿತು, ರೆಡಿಯಾಗಿ ಹೋಗೋಣ ಇವಾಗ. On the way to my gym. ಜಿಮ್ಮಿಗೆ ಹೋಗೋಣ. ಜಿಮ್ಮಿಗೆ ಹೋಗಿ ಏನು ವರ್ಕೌಟ್ಸ್ ಇದೆ ನೋಡೋಣ. As I said before, so ಇವತ್ತು ಬಂದುಬಿಟ್ಟು ನಂದು ಬ್ಯಾಕ್ ವರ್ಕೌಟ್ಸು. ಸೊ ಬ್ಯಾಕಿಗೆ ಒಂದು ಮೂರು ವೇರಿಯೇಷನ್ಸ್, ಬೈಸೆಪ್ಸಿಗೆ ಒಂದು ಮೂರು ವೇರಿಯೇಷನ್ಸ್. ಸೊ ಯೂಶ್ವಲಿ ಸೆಕೆಂಡ್ ಡೇ ನಾನು ಬ್ಯಾಕ್ ವರ್ಕೌಟ್ಸ್ನ ಪ್ರಿಫರ್ ಮಾಡ್ತೀನಿ. ಫಸ್ಟ್ ಡೇ ಬಂದುಬಿಟ್ಟು ಚೆಸ್ಟ್ ಆ್ಯಂಡ್ ಸೆಕೆಂಡ್ ಬಂದುಬಿಟ್ಟು ಬ್ಯಾಕ್ ಆ್ಯಂಡ್ ಬೈಸೆಪ್ಸ್. ಸೊ ಆಯಿತು, chest, back variations and biceps variation ಮುಗಿಸ್ಕೊಂಡು ಅಲ್ಲೇ ರೆಡಿ ಆದೆ ಆಫೀಸಿಗೆ ಹೋಗೋದಕ್ಕೆ. ಸೊ ಹಾಂ, ಜಸ್ಟ್ ಅಲ್ಲೇ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿ ಡೈರೆಕ್ಟಾಗಿ ಹೋಗ್ತೀನಿ. ಮನೆಯಿಂದ ಹೋಗಿ ಬರೋಷ್ಟೊತ್ತಿಗೆ ಮತ್ತೆ ದೂರ ಆಗುತ್ತೆ ನನಗೆ. ಸೊ ಅದೇ ಆಫೀಸಿಗೆ ಬಂದೆ. ಆಫೀಸಲ್ಲಿ ನಮಗೆ ಫೋಟೋಸ್ ವೀಡಿಯೋಸಿಗೆ ಅಲೋ ಇರೋದಿಲ್ಲ. ಸೊ ಆಫೀಸಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತು ಪೂಜೆಗಳೆಲ್ಲ ಮಾಡಿ ಫಸ್ಟ್ ಮೀಲ್ ತೊಗೊತಾ ಇದ್ದೀನಿ, that is millets and dal.
ಓಕೆ, then finally ಕೆಲಸ, ಆಫೀಸ್ ಕೆಲಸ and my second meal and ನೈಟಿಗೆ sprout bowl, that's it. Sprout ಬೌಲಿಗೆ nothings, ನಾವು ಬೇಯಿಸಿರೋ ಕಾಳುಗಳು, ಸ್ವಲ್ಪ ಸಾಲ್ಟ್, ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ ಆ್ಯಂಡ್ ಕುಕುಂಬರ್, ಸ್ವಲ್ಪ ಸಾಲ್ಟು, ಆಮೇಲೆ ಗಾರ್ನಿಷಿಗೆ ಸ್ವಲ್ಪ ಮೊಸರು, ಪುದೀನ, ಕೊತ್ತಂಬರಿ ಇದಿಷ್ಟು ಮಿಕ್ಸ್ ಮಾಡಿ ಹಾಕಿರೋದು.